ಜೋಯಿಡಾ ತಾಲೂಕಿನ ಅಸುಳ್ಳಿ ಗ್ರಾಮದ ಗವಳಾದೇವಿ ದೇವಸ್ಥಾನದ ಮುಂಭಾಗದಲ್ಲಿ ನಡೆದ ಜಿಲ್ಲಾಧಿಕಾರಿಗಳ ಜನತಾ ದರ್ಶನ ಕಾರ್ಯಕ್ರಮ. ಜೋಯಿಡಾ ತಾಲೂಕಿನ ಬಜರಕೊಣಂಗ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಸುಳ್ಳಿ ಗ್ರಾಮದ ಗವಳಾದೇವಿ ದೇವಸ್ಥಾನದ ಮುಂಭಾಗದಲ್ಲಿ ಜಿಲ್ಲಾಧಿಕಾರಿಗಳ ಜನತಾ ದರ್ಶನ ಕಾರ್ಯಕ್ರಮವು ಉತ್ತರ ಕನ್ನಡ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನಕರ ಅವರ ಅಧ್ಯಕ್ಷತೆಯಲ್ಲಿ ಇಂದು ಮಂಗಳವಾರ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನಕರ ಅವರು, ಜನತಾ ದರ್ಶನದಲ್ಲಿ ಜನರು ತಮ್ಮ ಸಮಸ್ಯೆಗಳ ಬಗ್ಗೆ ತಿಳಿಸಿ ನಾವು ಸಾಧ್ಯವಾದದ್ದನ್ನು ಸ್ಥಳದಲ್ಲಿ ಪರಿಹಾರ ಮಾಡುತ್ತೇವೆ. ಜನರ ಸಮಸ್ಯೆಯನ್ನು ಆಲಿಸಿ ಅದಕ್ಕೆ ಸ್ಪಂದಿಸುತ್ತೇವೆ ಎಂದರು. ಜನಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದಿಸುವಿಕೆ ಹಾಗೂ ಸ್ಥಳೀಯವಾಗಿ ಇರುವಂತಹ ಮೂಲಸೌಕರ್ಯ ಸೇರಿದಂತೆ ಇನ್ನಿತರ ಸಮಸ್ಯೆಗಳ ಬಗ್ಗೆ ತಿಳಿದುಕೊಳ್ಳುವುದರ ಜೊತೆಗೆ ಆ ಸಮಸ್ಯೆಗಳ ಪರಿಹಾರಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುವ ನಿಟ್ಟಿನಲ್ಲಿ ಈ ಜನತಾ ದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಮಾಜಿ ಶಾಸಕರಾದ ಸುನಿಲ್ ಹೆಗಡೆ ಅವರು ಜಿಲ್ಲಾಧಿಕಾರಿಯವರನ್ನು ಸ್ವಾಗತಿಸಿ ನಂತರ ಮಾತನಾಡಿ, ಜೋಯಿಡಾ ತಾಲೂಕು ಹಿಂದುಳಿದ ಪ್ರದೇಶವಾಗಿದ್ದು ಸೂಪಾ ಜಲಾಶಯಕ್ಕಾಗಿ ಮನೆ ಮಠ ಕಳೆದುಕೊಂಡವರಿಗೆ ಈವರೆಗೆ ನೀರಿಲ್ಲ. ರಾಮನಗರ ಸೇರಿದಂತೆ ಬಹಳಷ್ಟು ಪ್ರದೇಶಗಳಲ್ಲಿ ನೀರಿನ ಸಮಸ್ಯೆ ಇದೆ. ಅರಣ್ಯ ಇಲಾಖೆ ಜನರ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ತೊಂದರೆಯನ್ನು ಕೊಡುತ್ತಿದೆ. ತಾಲೂಕಿನಲ್ಲಿ ಸಾರಿಗೆ ಬಸ್ ಸಮಸ್ಯೆ ಇದೆ. ಬಜರ್ಕೊಣಂಗ ಗ್ರಾಮದ ಎಲ್ಲ ರಸ್ತೆಗಳು ಆಗಬೇಕಾಗಿದೆ ಎಂದರು. ಕಂದಾಯ, ಅರಣ್ಯ, ಸಾರಿಗೆ ಇಲಾಖೆ ಸೇರಿದಂತೆ ಇನ್ನು ಹಲವು ಇಲಾಖೆಗೆ ಸಂಬಂಧಿಸಿದ ಒಟ್ಟು ನೂರ ಐದು ಅರ್ಜಿಗಳು ಸಾರ್ವಜನಿಕರಿಂದ ಬಂದಿದ್ದು, ಕೆಲ ಅರ್ಜಿಗಳಿಗೆ ಸ್ಥಳದಲ್ಲೇ ಜಿಲ್ಲಾಧಿಕಾರಿಗಳು ಉತ್ತರವನ್ನು ನೀಡಿದರು. ಅರಣ್ಯ ಇಲಾಖೆಯ ಬಗ್ಗೆ ಸ್ಥಳೀಯ ಕುಣಬಿ ಸಮಾಜದ ಜಿಲ್ಲಾಧ್ಯಕ್ಷರಾದ ಸುಭಾಷ್ ಗೌಡ, ತಾಲೂಕು ಘಟಕದ ಅಧ್ಯಕ್ಷರಾದ ಅಜಿತ್ ಮಿರಾಶಿ ಅವರು ಮಾತನಾಡಿ, ಅರಣ್ಯ ಇಲಾಖೆಯ ಅಧಿಕಾರಿಗಳು ಸ್ಥಳೀಯ ಜನರಿಗೆ ಕಿರುಕುಳವನ್ನು ನೀಡುತ್ತಿದ್ದಾರೆ. ಹಿಂದೆ ಜಿಪಿಎಸ್ ಆದ ಜಮೀನಿನಲ್ಲಿ ಅಡಿಕೆ, ಬಾಳೆ, ಗೇರು ಗಿಡಗಳನ್ನು ನೆಟ್ಟರೆ ಅದನ್ನು ಕಿತ್ತು ಹಾಕುತ್ತಿದ್ದಾರೆ. ನಮ್ಮ ನೆಂಟರಿಷ್ಟರು ನಮ್ಮೂರಿಗೆ ಬಂದರೆ ಫಾರೆಸ್ಟ್ ಗೇಟ್ನಲ್ಲಿ ತಡೆಯುತ್ತಾರೆ. ಕಾಡು ಉಳಿಸಿದ್ದು ನಾವು, ಆದರೆ ನಮ್ಮನ್ನೇ ಇಲ್ಲಿಂದ ಸ್ಥಳಾಂತರ ಮಾಡುವ ಹುನ್ನಾರವನ್ನು ಅರಣ್ಯ ಇಲಾಖೆಯ ಅಧಿಕಾರಿಗಳು ಮಾಡುತ್ತಿದ್ದಾರೆ. ಪುನರ್ವಸತಿ ಪಡೆದ ಇಲ್ಲಿಯ ಜನರ ಅಡಿಕೆ, ತೆಂಗು ಮರಗಳನ್ನು ಅರಣ್ಯ ಇಲಾಖೆ ಕಡಿದು ಹಾಕಿದೆ. ಮರ ರಕ್ಷಣೆ ಮಾಡುವ ಇವರೇ ಮರಗಳನ್ನು ಕಡಿಯುತ್ತಿದ್ದಾರೆ. ಒಟ್ಟಾರೆ ನಮ್ಮ ಬದುಕಿಗೆ ಅರಣ್ಯ ಇಲಾಖೆಯಿಂದಲೇ ತೊಂದರೆಯಾಗುತ್ತಿದೆ ಎಂದು ಸಾರ್ವಜನಿಕರು ಜಿಲ್ಲಾಧಿಕಾರಿಗಳ ಮುಂದೆ ಅಲವತ್ತುಕೊಂಡರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಈಶ್ವರ್ ಕಾಂದು, ಅಪರ ಜಿಲ್ಲಾಧಿಕಾರಿ ಪ್ರಕಾಶ್ ರಜಪೂತ್, ಸಹಾಯಕ ಆಯುಕ್ತೆ ಜಯಲಕ್ಷ್ಮಿ ರಾಯಕೋಡ, ಬಜರ್ಕೊಣಂಗ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುನೀತಾ ಹರಿಜನ್, ಜೋಯಿಡಾ ತಹಶೀಲ್ದಾರ್ ಮಂಜುನಾಥ್ ಮುನ್ನೊಳ್ಳಿ, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಸಿಎಚ್ ಬಾಲಚಂದ್ರ, ಕುಂಬಾರವಾಡ ಎಸಿಎಫ್ ಅಮರಾಕ್ಷರ ಸೇರಿದಂತೆ ಜಿಲ್ಲಾ ಮಟ್ಟದ ಹಾಗೂ ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು. ತಹಶೀಲ್ದಾರ್ ಮಂಜುನಾಥ್ ಮುನ್ನೊಳ್ಳಿಯವರು ಸ್ವಾಗತಿಸಿದರು. ಶಿಕ್ಷಕರಾದ ವಿಷ್ಣು ಪಟಗಾರ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು.
ಇಲ್ಲಿಂದ ಸಾರ್ವಜನಿಕರು ನಮ್ಮ ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ಬರಬೇಕಂದ್ರೆ ಎಷ್ಟು ಕಷ್ಟ ಆಗ್ತದೆ ಅಂತ ನಾವು ಬರ್ತಾನೆ ರಿಯಲೈಸ್ ಮಾಡ್ಕೊಂಡಂಗಾಯಿತು.
ಕಷ್ಟದ ದಾರಿ ಇದೆ, ತುಂಬ ದೂರದ ದಾರಿ ಇದೆ, ಮತ್ತು ಪ್ರಯಾಣನೂ ಕೂಡ ತುಂಬ ಸಮಯ ತೆಗೆದುಕೊಳ್ಳುತ್ತೆ. ಈ ಒಂದು ಕಾರ್ಯಕ್ರಮ ನಾವು ಇಲ್ಲಿ ಆಯೋಜಿಸಿರೋದು ತುಂಬ ಅರ್ಥಪೂರ್ಣವಾದಂಥ ಮತ್ತು ಬಹಳ ಮಹತ್ವಪೂರ್ಣವಾದಂಥ ಕಾರ್ಯಕ್ರಮ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಬಜಾರ್ ಕುನನ್ ಗ್ರಾಮದಲ್ಲಿ ನಮ್ಮ ಸಹಾಯಕ ಆಯುಕ್ತರು ಈ ಒಂದು ಗ್ರಾಮವನ್ನು ಸಜೆಸ್ಟ್ ಮಾಡಿದ್ರು. ನಾವು ಜೋಯಿಡಾದ ಯಾವುದಾದ್ರೂ ಒಂದು ಮೂಲೆಯಲ್ಲಿ, ಅಂದರೆ ಯಾವ ಗ್ರಾಮ ಅತಿ ಹಿಂದುಳಿದಿದೆ ಮತ್ತು ಎಲ್ಲಿ ಸಮಸ್ಯೆಗಳು ಜಾಸ್ತಿ ಇದೆ ಅಂತ ಒಂದು ಗ್ರಾಮವನ್ನು ಈ ಬಾರಿ ಆಯ್ಕೊಳ್ಳೋಣ ಅಂತ ಹೇಳಿದಾಗ ಅವರು ಸಜೆಸ್ಟ್ ಮಾಡಿದ್ದು ಈ ಗ್ರಾಮ ಬಜಾರ್ ಕುನಂಗ್ ಮಾಡೋಣ ಮೇಡಮ್, ಅಲ್ಲಿ ತುಂಬ ಸಮಸ್ಯೆಗಳಿದೆ ಮತ್ತು ಅಲ್ಲಿ ಜನ ಬಂದು ನಮ್ಮ ಜಿಲ್ಲಾಡಳಿತಕ್ಕೆ, ನಮ್ಮ ಕಾರ್ಯಾಲಯಕ್ಕೆ ಭೇಟಿಯಾಗೋದು ಕಷ್ಟ.
ಇಲ್ಲಾಂದ್ರೆ ಈ ಪ್ರದೇಶ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಫಾರೆಸ್ಟ್ ಫಾರೆಸ್ಟ್ನವರು ಇದನ್ನು ಲೂಟಿ ಮಾಡ್ತಾರೆ ಮೇಡಮ್. ಈ ಕಾಡನ್ನ ಯಾರು ಲೂಟಿ ಮಾಡ್ತಾರೆ? ಫಾರೆಸ್ಟ್ನವರು ಲೂಟಿ ಮಾಡ್ತಾರೆ. ಹೋದ ವರ್ಷ ಮೇಡಮ್
ಇಲ್ಲ, ಅದೆಲ್ಲ ಮಾತಾಡೋದು ಬೇಡ. ಈಗ ನಿಮಗೆ ತೊಂದರೆ ಆಗದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ.
ಓ ಮೇಡಮ್ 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 ನಾನು ಗಮನ ಗಮನಕ್ಕೆ ತರ್ತಾ ಇದ್ದೀನಿ ಮೇಡಮ್.
ಇಲ್ಲ, ನಾವು ಮೇಡಮ್ ಹೇಳ್ಬೇಕಾಗ್ತದೆ, ಒಂದೇ ಹೇಳ್ಬೇಕು. ಯಾಕಂದ್ರೆ ಮೇಡಮ್, ಪ್ರತಿ ಹಳ್ಳಿಯಲ್ಲಿ ನಮ್ಗೆ ಅವರೆಲ್ಲ ಮನೆ ಇದ್ ಮಾಡ್ಕೊಂಡು ಕಟ್ ಮಾಡಿ ತಗೊಂಡು ಹೋಗ್ಬಿಟ್ಟಿದ್ದಾರೆ ಎಲ್ಲ ಮನೆ. ಅದು ಗೋಡೆ ಉಳಿದಿದೆ. ಗೋಡೆ ಏನಾಗಿದೆ, ಇವರ ಎಲ್ಲ ಮಕ್ಕಳು ಏನಾಗಿದೆ ಅಲ್ಲಿ ಆಟಾಡ್ತಾರೆ. ಅದೇನಾಗಿದೆ, ಮಳೆಗಾಲದಲ್ಲಿ ಬೀಳ್ಬಹುದು ಅಂತ ಇವರು ಮನೆ ಏನ್ ಮಾಡಿದ್ದಾರೆ, ಆ ಗೋಡೆಯನ್ನು ಜೆ ಸಿ ಬಿ ಹಾಕಿ ಲೆವೆಲ್ ಮಾಡಿದ್ದಾರೆ. ಲೆವೆಲ್ ಮಾಡಿದ್ದಾರೆ ಅಂತೇಳಿ ಇವರು ಆ ಫಾರೆಸ್ಟ್ ಗಾರ್ಡ್ ಬಂದು ಇವ್ರು ಧಮಕಿ ಕೊಟ್ಟು ನಿಂಗೆ ಅರೆಸ್ಟ್ ಮಾಡ್ಕೊಂಡು ಹಾಕ್ತೀವಿ ಅಂತ ಹೇಳಿದ್ದಾರೆ. ಯಾವ ತರ ಯಾವ ತರ ಇದು ಮತ್ತೆ ಇವ್ರ ಜನ ಅಲ್ಲ ಮೇಡಮ್, ಇವ್ರದೇ ಜಾಗ, ಅವ್ರಿಗೆ ಇರ್ಲಾಕ್ ಕೊಟ್ಟಿದ್ರು. ನೀವು ಈ ಜಾಗ ಮುಟ್ಟಿದ್ರೆ, ಜಾಗ ಒಳಗ್ ಬಂದ್ರೆ ನಿಮ್ಮನ್ನ ಅರೆಸ್ಟ್ ಮಾಡಿ ಒಳಗ್ ಹಾಕ್ತೀವಿ, ನಿಮ್ಮೆಲ್ಲ ಕೇಸ್ ಮಾಡ್ತೀವಿ ಅಂದ್ರೆ ಹರಾಸ್ಮೆಂಟ್ ಮಾಡ್ತಾರೆ. ನೀವೇನ್ ಮಾಡ್ತೀರಿ ಅಧಿಕಾರಿಗಳು?